ಸೋಮವಾರ ಪಾವಗಡ ಪಟ್ಟಣದ ಪುರಸಭಾ ಕಾರ್ಯಾಲಯದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾವ್ ಅವರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪುರಸಭಾ ಅಧ್ಯಕ್ಷರಾದ ಪಿ ಎಚ್ ರಾಜೇಶ್ ಅವರು ಪೂಜೆಯನ್ನು ಸಲ್ಲಿಸಿ ಅಂಬೇಡ್ಕರ್ ಕುರಿತು ಮಾತನಾಡಿದ್ದಾರೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಬಾ ಸಾಹೇಬರು ನಮಗೆ ಸಂವಿಧಾನವನ್ನು ರಚನೆ ಮಾಡಿದಂಥ ಮಹಾನ್ ನಾಯಕರು. ಈಗ ಸಂವಿಧಾನದ ಬಗ್ಗೆ ನಾವು ಸಂವಿಧಾನದ ಕೇಳ್ಕೊಳ್ಳೋದಕ್ಕೆ ಬಹಳ ಇದೆ. ಯಾಕೆಂದರೆ ಈ ದಿನ ನಾವು ಈ ಸ್ಥಾನದಲ್ಲಿ ಇದ್ದೀವಿ ಅಂದರೆ ಮೂಲ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕೆಂದರೆ ಅವರು ರಚನೆ ಮಾಡಿದಂಥ ಪ್ರತಿಯೊಬ್ಬ ಮಾನವ ಜೀವಿ ಯಾರು ಅಂತ ಇದಾರೋ ಅವರೆಲ್ಲರಿಗೂ ಇದು ರ- ರಚನೆ ಆಗೋಂಥ ಒಂದು ಸಂವಿಧಾನ. ಯಾಕೆ ಅಂದರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರೋಂಥ ಸಂವಿಧಾನ ವಿಶ್ವದಲ್ಲೇ ಇವತ್ತು ಇವತ್ತು ಗೊತ್ತಿನಾರು ಹೇಳಿದ್ರು, ನೂರ ನಲವತ್ತ್ಮೂರು ದೇಶಗಳಲ್ಲಿ ಈ ಒಂದು ಸಂವಿಧಾನ ರಚನೆ ಆಗಿರೋದು ವಿಶ್ವಾದ್ಯಂತ ಹಬ್ಬದ ಒಂದು ವಾತಾವರಣ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಿನಾಗರಾಜರು ಹೇಳಿದ್ರು ಪಾಪ. ಯಾಕೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೇಳಿದ್ರೆ ಅವರು ಮಹಾನ್ ವ್ಯಕ್ತಿ. ಅವ್ರಿಗೆ ಹಲವಾರು ನೋವುಗಳು ಕೊಟ್ಟಿದ್ದಾರೆ ಕೆಲವು ಎಲ್ಲರೂ.
ಪಾವಗಡ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಮತ್ತು ತಾಲೂಕು ಆಡಳಿತ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಅವರ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಪಾವಗಡ ಪಟ್ಟಣದ ನಿರೀಕ್ಷಣಾ ಮಂದಿರದಿಂದ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ತುಮಕೂರು ರಸ್ತೆಯ ಮಾರ್ಗದಲ್ಲಿರುವ ನೂತನ ಅಂಬೇಡ್ಕರ್ ಭವನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಸಕರಾದ ಎಚ್ ವಿ ವೆಂಕಟೇಶ್, ಪುರಸಭಾ ಅಧ್ಯಕ್ಷರಂತ ಪಿ ಎಚ್ ರಾಜೇಶ್ ಮತ್ತು ತಹಶೀಲ್ದಾರ್ ಡಿ ಎನ್ ವರದರಾಜು, ಇ ಒ ಜಾನಕಿರಾಮ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದರು. ಇದೇ ವೇಳೆ ಅಂಬೇಡ್ಕರ್ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಸಲ್ಲಿಸಿ ಶಾಸಕರಾದ ಎಚ್ ವಿ ವೆಂಕಟೇಶ್ ಮಾತನಾಡಿದ್ದಾರೆ.
ಯಾಕಂತಂದ್ರೆ ಈ ಒಂದು ಮೈಕ್ ಹಿಡಿದು ನಾನು ಮಾತಾಡ್ಬೇಕ ಮಾತಾಡ್ಬೇಕಂದ್ರೆ ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರವರ ರಚನೆ ಮಾಡಿದಂತಹ ಸಂವಿಧಾನದ ಅಡಿಯಲ್ಲಿ ಇವತ್ತು ವೇದಿಕೆ ಮೇಲೆ ನಾನಾಗ್ಬೋದು.
ತಿಮ್ಮರಾಯಪ್ಪ ಆಗ್ಬೋದು, ನಮ್ಮ ಗಿರೀಶ್ ಆಗ್ಬೋದು, ಜಾನಕಿರಾಮ್ ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ನಮಗೆ ಅಧಿಕಾರವನ್ನ ಕೊಟ್ಟಂತ ಮಹಾನ್ ಧೀಮಂತ ನಾಯಕ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ನೀಡಿದಂತ ಈ ಒಂದು ನಮಗೆ ರಿಸರ್ವೇಶನ್ ಕೊಟ್ಟಿಲ್ಲ ಅಂದ್ರೆ ನಾವು ಯಾರು ಎಂ ಎಲ್ ಎಗಳಾಗ್ತಿರ್ಲಿಲ್ಲ, ಒಳ್ಳೊಳ್ಳೆ ಅಧಿಕಾರಿಗಳಾಗ್ತಿರ್ಲಿಲ್ಲ, ಬೇರೆ ಬೇರೆ ಹೊಡೆದಕ್ಕೆ ತಡ್ಕೊಳಕ್ ಆಗ್ತಿರ್ಲಿಲ್ಲ ನಮಗೆ. ಅಂತ ಮಹಾನ್ ವ್ಯಕ್ತಿ ರಚನೆ ಮಾಡಿದಂತ ಸಂವಿಧಾನದ ಅಡಿಯಲ್ಲಿ I A S ಇರ್ಬೋದು, I P S ಇರ್ಬೋದು, ಈಗ ಎಜುಕೇಶನ್ ಅಲ್ಲಿ ಪ್ರೈಮರಿ ಹಿಡಿದು ನಾವು ಡಿಗ್ರಿ ಮಾಡುವವರೆಗೂ ನಮ್ಗೆ ರಿಸರ್ವೇಶನ್ ಕೋಟಾದಲ್ಲಿ ಎಲ್ಲ ತರ ವ್ಯವಸ್ಥೆಗಳನ್ನ ಮಾಡಿಕೊಟ್ಟಂತ ಧೀಮಂತ ನಾಯಕರನ್ನ ನಾವು ಮರೆ.
ಇನ್ನು ಇದೇ ಒಂದು ಕಾರ್ಯಕ್ರಮದಲ್ಲಿ ತುಮಕೂರು ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ನಾಗಭೂಷಣ್ ಬಗ್ಗನಡುವರು ಕಾರ್ಯಕ್ರಮದಲ್ಲಿ ಪ್ರಧಾನ ಭಾಷಣಕಾರರಾಗಿ ಮಾತನಾಡಿದ್ದಾರೆ.
ಮಿಟುಕಿಸೋ ಮೀಸಲಾತಿನ ಈ ದೇಶದಲ್ಲಿ ಜಾರಿಗೊಳಿಸಿದ್ದಾರೆ. ನಾನು ಹೇಳ್ತಿರ್ತಕ್ಕಂಥದ್ದೇನಪ್ಪ ಅಂದ್ರೆ, ತಮಗೆ ಬೇಕಾಗಿರ್ತಕ್ಕಂಥ ಕಾನೂನುಗಳನ್ನ ಬೆಳಕರಿಯುವಷ್ಟೊತ್ತು ರೆಡಿ ಮಾಡ್ಕೊಂಡಿರ್ತೇವೆ, ಜಾರಿಗೆ ತರ್ತೇವೆ. ಆದ್ರೆ ಅಲಕ್ಷಿತ ಶೋಷಿತ ಸಮುದಾಯಗಳಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯವನ್ನು ಪಡೆಯಲಿಕ್ಕೆ ಎಷ್ಟು ಯೋಜನೆಗಳನ್ನ, ಎಷ್ಟು ತಯಾರಿಗಳನ್ನ ಮಾಡಿಸ್ತಿದ್ದಾರೆ. ಯಾಕೆ? ನಮ್ಮೊಳಗಡೆ ಜಾಗೃತ ಪ್ರಜ್ಞೆ ಮೂಡದೇ ಇರುವುದರಿಂದ. ಕೇವಲ ಬಾಬಾ ಸಾಹೇಬರಿಗೆ, ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಗಳಿಗೆ ಹೂಮಾಲೆಯನ್ನ ಧರಿಸುವುದರಿಂದ ನಿಜಕ್ಕೂ ಅವರ ಆಶಯಗಳಿಗೆ ಸರಿಯಾಗಿ ನಾವು ಬದುಕ್ತಿಲ್ಲ ಅಂತ ಹೇಳ್ಬಿಟ್ಟು ಅನ್ನಿಸ್ತಾ ಇದೆ. ಈ ಸಂದರ್ಭದಲ್ಲಾದ್ರೂ ಒಂದಷ್ಟು ಆತ್ಮಾವಲೋಕನ ಮಾಡ್ಕೊಳ್ಳೋಣ ಅಂತ ಹೇಳಿ ನನ್ನ ಮಾತುಗಳಿಗೆ ವಿರಾಮ.
ಸೋಮವಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಪಟ್ಟಣದ ಟೋಲ್ಗೇಟ್ ಬಳಿ ಇರುವ ಅಂಬೇಡ್ಕರ್ ಪುತ್ಥಳಿಗೆ ಮುಸ್ಲಿಂ ವೆಲ್ಫೇರ್ ಅಸೋಸಿಯೇಷನ್ ಮುಖಂಡರುಗಳು ಮಾಲಾರ್ಪಣೆ ಮಾಡಿ, ಸಿಹಿ ಹಂಚಿ, ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ. ಈ ವೇಳೆ ಪುರಸಭಾ ಸದಸ್ಯರಾದ ಮಹಮ್ಮದ್ ಇಮ್ರಾನ್ ಅವರು ಶುಭಾಶಯಗಳನ್ನು ಕೋರಿದ್ದಾರೆ. ಇನ್ನು ಇದೇ ವೇಳೆ ಅಲ್ಪಸಂಖ್ಯಾತ ಮುಖಂಡರುಗಳು ಭಾಗವಹಿಸಿದ್ದರು.
ಬಾಂಧವರಿಂದ ಪಾವಗಡ ಪಟ್ಟಣದಿಂದ ಈ ದಿವಸ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನದ ಪ್ರಯುಕ್ತ ನಾವೆಲ್ಲ ಬಂದು ಈ ಸತಿ ವಿನೂತವಾಗಿ ನಾವೆಲ್ಲ, ಯಾಕಂದ್ರೆ ಸಂವಿಧಾನದ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇಲ್ಲದೆ ಇದ್ರಿದ್ದೆ ಇವತ್ತು ನಮ್ಮ ಒಂದು ಈ ಒಂದು ದೇಶದಲ್ಲಿ ಯಾವ ರೀತಿ ಶೋಷಣೆಗೆ ಹಿಂಸೆ ಒಂದು ಹೆಮ್ಮೆಯ ಒಂದು ಸಂವಿಧಾನ ಅಂತ ಮತ್ತೊಮ್ಮೆ ನಮ್ಮ ಸಮುದಾಯದ ಎಲ್ಲಾ ಮುಖಂಡರು, ಎಲ್ಲಾ ಜಾಮಿಯಾ ಮಸೀದಿಯ ಹಾಗೂ ಎಲ್ಲ ಪಟ್ಟಣದ ವಿವಿಧ ಎಲ್ಲಾ ಮಸೀದಿಯ ಮುತವಲ್ಲಿಗಳು ಹಾಗೂ ಎಲ್ಲಾ ಕಾರ್ಯದರ್ಶಿಗಳು ಹಾಗೂ ಎಲ್ಲಾ ಸದಸ್ಯರು ಹಾಗೂ ಎಲ್ಲ ಮುಸಲ್ ಬಾಂಧವರು ಎಲ್ಲ ಸೇರಿ ಒಟ್ಟಾಗಿ ಈ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ದಿವಸ ಬಂದು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಗೆ ಬಂದು ಮಾಲಾರ್ಪಣೆ ಮಾಡುವ ಮುಖಾಂತರ ನಾವೊಂದು ಆಚರಣೆ ಒಂದು ಸಿಹಿ ಹಂಚುವ ಮುಖಾಂತರ ನಾವು ಆಚರಣೆ ಮಾಡ್ಕೊಂತ ಇದೀವಿ. ತಮ್ಮೆಲ್ಲರಿಗೂ, ನಮ್ಮ ಎಲ್ಲ ಮುಸಲ್ಮಾನರ ಪರವಾಗಿ, ನಮ್ಮೆಲ್ಲ ವಿವಿಧ ಎಲ್ಲ ದೇಶದ ಎಲ್ಲ ನಾಗರಿಕರಿಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನ ಶುಭಾಶಯಗಳನ್ನು ತಿಳಿಸುತ್ತಾ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.